ನಮಸ್ಕಾರ, ನನ್ನ ಹೆಸರು ನಮಿತಾಶ್ರೀ. ನಾನು ಈಗ ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸಿದಾಗ ನಡೆಯುವ ಒಂದು ವಿಷಯವನ್ನು ಈಗ ಏಕಪಾತ್ರ ಅಭಿನಯದಲ್ಲಿ ತೋರಿಸುತ್ತೇನೆ. ಇಲ್ಲಿ ನಿಂತರೆ ಬ್ರಿಟಿಷ್ ಅಧಿಕಾರಿ, ಇಲ್ಲಿ ನಿಂತರೆ ಸಂಗೊಳ್ಳಿ ರಾಯಣ್ಣ, ಇಲ್ಲಿ ನಿಂತರೆ ನಾಗನಗೌಡ, ಇಲ್ಲಿ ನಿಂತರೆ ವೆಂಕನಗೌಡ. ವಾ ವಾ ವಾ, ಎಂಥ ತೇಜಸ್ಸು, ಏನು ಶೌರ್ಯ! ಇಂಥ ವ್ಯಕ್ತಿಯನ್ನು ಗಲ್ಲಿಗೇರಿಸಲು ಹೇಗೂ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಅಯ್ಯೋ ಮಾಸ್ವಾಮಿ, ಹಂಗ್ ಮಾತ್ರ ಮಾಡ್ಬಿಡಿ. ಇವನನ್ನ ಸುಮ್ಮನೆ ಬಿಟ್ಬಿಟ್ರೆ ನಮ್ ಕತೆ ಮುಗುದಂಗೆ. ಹೌದು ಮಾಸ್ವಾಮಿ, ಇವನ್ನ ಸುಮ್ಮನೆ ಬಿಡ್ಬಿಡ್ರಿ. ಇದು ಗಾಯಗೊಂಡಿರೋ ಹುಲಿ, ಹೆಬ್ಬುಲಿ. ಇದನ್ನೇನಾದ್ರೂ ಸುಮ್ಮನೆ ಬಿಟ್ಬಿಟ್ರೆ ನಮ್ಮನ್ನ ಹುಚ್ಚು ನಾಯಿ ಹೊಡ್ದಂಗೆ ಹೊಡೆದು ಸಾಯಿಸ್ಬಿಡ್ತಾನೆ. ಥು, ನಾಯಿ! ಕೇಳಿರಿ ನಾಗನಗೌಡ, ವೆಂಕನಗೌಡ, ಈ ನೆಲದ ಗಾಳಿ, ನೀರು, ಅನ್ನ ತಿಂದು ಈ ನೆಲವನ್ನು ಮಾರುಕಟ್ಟೆಯಲ್ಲಿಟ್ಟು ಮಾರಾಟ ಮಾಡುತ್ತಿರುವ ತಾಯ್ಗಂಡರು ನೀವು. ನೀವು ಏನಾದರೂ ಈ ಬಿಳಿ ಮೂತಿಯವರಿಗೆ ಹುಟ್ಟಿದವರಾಗಿರಬೇಕು. ಏ ಸಂಗೊಳ್ಳಿ ರಾಯಣ್ಣ, ನೀಗ ನಮ್ ಸೆರೆ ಹಳದಿ. ಥೂ ನಾಯಿ, ನನ್ನನ್ನು ಮೋಸದಿಂದ ವಂಚಿಸಿ, ಕುತಂತ್ರದಿಂದ ಬಂಧಿಸಿ ಈಗ ನನಗೆ ಸಾವಿನ ಹೆಸರೆತ್ತಿ ಬ ಎದುರಿಸುತ್ತಿರುವ ನೀನ್ಯಾವ ವೀರನು? ಒಂದೇ ಒಂದು ಕ್ಷಣ ಈ ಕಟ್ಟಿದ ಕಟ್ಟನ್ನು ಬಿಚ್ಚಿ ನೋಡು. ನಿಮ್ಮನ್ನು ಅಡ್ಡಡ್ಡ ಉದ್ದುದ್ದ ಸೀಳಿ ನನ್ನ ತಾಯಿ ನೆಲಕ್ಕೆ ತರ್ಪಣ ಕೊಡುವೆನು. ನೋಡಿ ಸ್ವಾಮಿ, ಈಗ್ಲೇ ಹೆಂಗ್ ಮಾಡ್ತಾನೆ. ಇವನ್ನೇನಾದ್ರೂ ಸುಮ್ಮನೆ ಬಿಟ್ರೆ ನಮ್ಮನ್ನ ಮುಗಿಸ್ಬಿಡ್ತಾನೆ. ಬೇಗ ಗಲ್ಲಿಗೇರ್ಸಿ ಸ್ವಾಮಿ. ಹೊಳೆಯದು ಹೊಳೆಯದು, ನೀನು ಹೇಳುತ್ತಿರುವುದು ಹೊಳೆಯದು. ಈ ಉದ್ಧಟನನ್ನು ಕೂಡಲೇ ಗಲ್ಲಿಗೇರಿಸಿ. ಥು, ನಾಯಿ! ವ್ಯಾಪಾರಕ್ಕೆಂದು ಬಂದು ನಾವು ಕುಳಿತ ಸಿಂಹಾಸನದ ಮೇಲೆ ಕುಳಿತು ನಮ್ಮನ್ನೇ ಪ್ರಶ್ನೆ ಮಾಡುತ್ತೀರಾ ನೀವು? ನಿಮ್ಮ ಕೊನೆಗಾಲ ಸಮೀಪಿಸುತ್ತಿದೆ. ನನ್ನ ಕೊನೆ ಗಳಿಗೆಯಲ್ಲೋ ಯಾವುದೋ ಒಬ್ಬರ ಮಹಾತ್ಮರ ಅಸ್ಪಷ್ಟ ಚಿತ್ರ ಕಾಣಿಸುತ್ತಿದೆ. ಸರಳ ಉಡುಪು, ಸತ್ಯ ಎಂಬ ಆಯುಧ ಕಾಣಿಸುತ್ತಿದೆ. ನನ್ನಂತ ಸತ್ತ ಸಾವಿರಾರು ಭಾರತೀಯರ ಆತ್ಮ ಅವರಲ್ಲಿ ಶಕ್ತಿಯಾಗಿ ಸೇರುತ್ತದೆ. ಸಾವೊಂದು ಶಾಪವಲ್ಲವೋ? ನಾನು ಭೂಮಿಯ ಋಣವನ್ನು ತೀರಿಸಲು ಮತ್ತೆ ಹುಟ್ಟಿ ಬರುತ್ತೇನೆ. ನಿಮ್ಮ ಬಂದೂಕಿಗೆ ಎದೆಯೊಡ್ಡಿ, ನೇಣಿಗೆ ಕೊರಳೊಡ್ಡಿ ನಾವು ಸತ್ತರೂ ಬದುಕಿದಂತೆ, ನೀವು ಬದುಕಿಯೂ ಸತ್ತಂತೆ. ನಮ್ಮ ಸ್ವಾಭಿಮಾನವನ್ನು, ಮಾನವನ್ನು ಮಾರುಕಟ್ಟೆಯಲ್ಲಿಟ್ಟು ಸ್ವಾರ್ಥಕ್ಕಾಗಿ ನಾಲುಗೆ ಚಾಚುವ ತಾಯ್ಗಂಡರಿಗೆ ನನ್ನ ತನ್ ನನ್ನ ತಾಯ್ನಾಡು ಜನ್ಮ ಕೊಟ್ಟ ಎ- ಅದೆಷ್ಟು ಪಶ್ಚಾತ್ತಾಪ ಪಟ್ಟಿರಬೇಕು. ಏ ಬಿಳಿ ತೊಗಲಿನ ಜಿರಳೆ, ಒಂದೇ ಒಂದು ಕ್ಷಣ ಈ ಕಟ್ಟಿದ ಕಟ್ಟನ್ನು ಬಿಚ್ಚಿ ನೋಡು. ನಿನ್ನ ಎದೆ ಸೀಳಿ ರಕ್ತ ಕುಡಿದು ನನ್ನ ನನ್ನ ಜನ್ಮಸ್ಥಳ ನಂದಗಡದಲ್ಲಿ ಸಂತಸದಿಂದ ಪ್ರಾಣ ಬಿಡುವೆನು. ಜೈ ಕನ್ನಡಾಂಬೆ, ಜೈ ಭಾರತಾಂಬೆ. ಧನ್ಯವಾದಗಳು.